ನಮಸ್ಕಾರ ಗೆಳೆಯರೆ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಭಕ್ತಿ ಚಳುವಳಿಗಳು. ಈ ಹಿಂದಿನ ಕ್ಲಾಸ್ನಲ್ಲಿ ನಾವು ಮರಾಠ ಸಾಮ್ರಾಜ್ಯದ ಬಗ್ಗೆ ನೋಡಿದ್ವಿ. ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಭಕ್ತಿ ಚಳುವಳಿ ಒಂದು ಕೊನೆಯ ಅಧ್ಯಾಯ ಅಂತ ಹೇಳ್ಬೋದು. ಸೊ ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಭಕ್ತಿ ಚಳುವಳಿಗಳ ಬಗ್ಗೆ, ಯಾರ್ಯಾರು ಯಾವ್ಯಾವ ರೀತಿಯ ಭಕ್ತಿ ಚಳುವಳಿಯನ್ನ ಮಾಡಿದ್ರು ಅಂತ. ಗೆಳೆಯರೆ, ಭಕ್ತಿ ಚಳುವಳಿಗಳು ರಮಾನಂದರು ಮೊದಲಿಗರಾಗಿ ರಮಾನಂದರು ಬರ್ತಾರೆ. ಕ್ರಿಸ್ತ ಶಕ ಸಾವಿರದ ಎರಡುನೂರ ತೊಂಬತ್ತೊಂಬತ್ತರಿಂದ ಸಾವಿರದ ನಾಲ್ಕುನೂರ ಹತ್ತರವರೆಗೆ ಇವರು ಜ ಬದುಕಿರ್ತಾರೆ. ಸೊ ಪಾಯಿಂಟ್ ನಂಬರ್ ಒಂದು ಏನಪ್ಪಾ ಅಂದ್ರೆ, ರಮಾನಂದರು ಅಥವಾ ರಾಮಾನುಜಾಚಾರ್ಯರ ಅನುಯಾಯಿ ಇವರು. ಯಾರು? ರಮಾನಂದರು ರಾಮಾನುಜಾಚಾರ್ಯರ ಅನುಯಾಯಿಗಳು. ಪಾಯಿಂಟ್ ನಂಬರ್ ಎರಡು, ಉತ್ತರ ಭಾರತದ ಮೊದಲ ಭಕ್ತಿ ಸಂತ ಯಾರಪ್ಪ ಅಂದ್ರೆ ಅದು ರಮಾನಂದರು. ಪಾಯಿಂಟ್ ನಂಬರ್ ಮೂರು, ರಮಾನಂದರು ದೇವರು ಒಬ್ಬನೇ, ಆತನೇ ಎಲ್ಲರ ತಂದೆ ಅಂತ ಹೇಳಿದವರು. ಗೆಳೆಯರೆ, ಮೊದಲಿಗರಾಗಿ ಏನು ದೇವರು ಒಬ್ಬನೇ, ಆತನೇ ಎಲ್ಲರ ತಂದೆ ಅಂತ ಹೇಳಿದವರು ಯಾರಪ್ಪ ಅಂದ್ರೆ ರಮಾನಂದರು. Okay, so next point number ನಾಲ್ಕು, ರಮಾನಂದರು ಮೊದಲಿಗೆ ಹಿಂದಿಯಲ್ಲಿ ಆತ್ಮ ಸಂದೇಶ ಸಾರಲು ಬಳಸಿದರು ಗೆಳೆಯರು. ಯಾವಾಗ? ಸರ್ ಸುಮಾರು ಹದಿಮೂರನೇ ಶತಮಾನದಲ್ಲಿ ರಮಾನಂದರು ಮೊದಲಿಗೆ ಹಿಂದಿಯಲ್ಲಿ ಆತ್ಮ ಸಂದೇಶವನ್ನ ಸಾರಲು ಬಳಸಿದರು, ಹಿಂದಿಯನ್ನ ಬಳಸಿದರು ಅಂತ ಹೇಳ್ತಾರೆ. ತದನಂತರ ರಮಾನಂದರ ನಂತರ ಯಾರು ಬರ್ತಾರೆ ಅಂದ್ರೆ ಕಬೀರದಾಸರು ಬರ್ತಾರೆ. ಕ್ರಿಸ್ತ ಶಕ ಸಾವಿರದ ನಾಲ್ಕುನೂರ ನಲವತ್ತರಿಂದ ಸಾವಿರದ ಐದುನೂರ ಹದಿನೆಂಟರವರೆಗೆ ಇವರು ಕೀರ್ತನೆಗಳನ್ನ ಕೀರ್ತನೆಗಳನ್ನ ಮಾಡ್ತಾರೆ ಗೆಳೆಯರೆ. ಸೊ ಕಬೀರದಾಸರು ಪಾಯಿಂಟ್ ನಂಬರ್ ಒಂದು, ನಾನು ಅಲ್ಲ ಮತ್ತು ರಾಮನ ಪುತ್ರ ಅಂತ ಹೇಳ್ತಾರೆ. ಯಾರು? ಕಬೀರದಾಸರು ಏನಂತ ಹೇಳ್ತಾರೆ? ನಾನು ಅಲ್ಲ ಮತ್ತು ರಾಮನ ಪುತ್ರ ಅಂತ ಹೇಳ್ತಾರೆ. ಪಾಯಿಂಟ್ ನಂಬರ್ ಎರಡು, ರಾಮ ಮತ್ತು ರಹೀಮ ಒಬ್ಬನೇ ಅಂತ ಹೇಳಿದವರು ಯಾರಪ್ಪ ಅಂದ್ರೆ ಅದು ಕಬೀರದಾಸರು ಗೆಳೆಯರೆ. ಕಬೀರದಾಸರು ಏನ್ ಹೇಳ್ತಾರೆ? ರಾಮ ಮತ್ತು ರಹೀಮ ಒಬ್ಬನೇ ಅನ್ನುವಂಥ ಸಂದೇಶವನ್ನ ಜಗತ್ತಿಗೆ ಸಾರ್ತಾರೆ. ಪಾಯಿಂಟ್ ನಂಬರ್ ಮೂರು, ಹಿಂದೂ ಮುಸ್ಲಿಮರ ಐಕ್ಯತೆಯನ್ನು ಪ್ರತಿಪಾದಿಸಿದ ಮೊದಲ ಸಂತ ಯಾರಪ್ಪ ಅಂದ್ರೆ ಅದು ಕಬೀರದಾಸರು ಗೆಳೆಯರೆ. ಪಾಯಿಂಟ್ ನಂಬರ್ ನಾಲ್ಕು, ನಿರ್ಗುಣ ತತ್ವದ ಸುಧಾರಕರು ಯಾರಪ್ಪ ಅಂದ್ರೆ ಸುಗುಣ ನಿರ್ಗುಣ ತತ್ವದ ಸುಧಾರಕರು ಯಾರಪ್ಪ ಅಂದ್ರೆ ಕಬೀರದಾಸರು. ಪಾಯಿಂಟ್ ನಂಬರ್ ಐದು, ಕಬೀರದಾಸರು ರಾಮನ ಭಕ್ತರಾಗಿದ್ರು. ಗೆಳೆಯರೆ ನೋಟ್ ಮಾಡ್ಕೊಳ್ಳಿ, ಕಬೀರದಾಸರು ಯಾರ ಭಕ್ತರಾಗಿದ್ರು? ಕಬೀರದಾಸರು ರಾಮನ ಭಕ್ತರಾಗಿದ್ದರು. ಇವರು ರಾಮ ಮತ್ತು ರಹೀಮ ಒಬ್ಬನೇ ಅಂತ ಹೇಳ್ತಾರೆ. ನಾನು ಅಲ್ಲಾ ಮತ್ತು ರಾಮನ ಪುತ್ರ ಅಂತ ಹೇಳ್ತಾರೆ. ಹಿಂದೂ ಮತ್ತು ಮುಸ್ಲಿಂ ಐಕ್ಯತೆಯನ್ನು ಪ್ರತಿಪಾದಿಸಿದ ಮೊದಲ ಸಂತ ಯಾರಪ್ಪ ಅಂದ್ರೆ ಅದು ಕಬೀರದಾಸರು.
ಪಾಯಿಂಟ್ ನಂಬರ್ ಆರು, ಕಬೀರರು ರಚಿಸಿದ ಪದ್ಯಗಳಿಗೆ ಏನಂತ ಕರೀತಾರೆ? ಕೀರ್ತನೆಗಳು ಅಲ್ಲ, ದೋಹಾಗಳು ಅಂತ ಕರೀತಾರೆ. ದೋಹಾಗಳು, ಕೀರ್ತನೆಗಳು, ಪದ್ಯಗಳು ಇವರು ಅವರವರ ಭಕ್ತಿಯ ಚಳುವಳಿಯಲ್ಲಿ ರಚಿಸಿದಂಥ ಕೃತಿಗಳಿವು. ಪದ್ಯಗಳು, ಕೃತಿಗಳು ಅಥವಾ ದೋಹಾಗಳು ಅಥವಾ ಕೀರ್ತನೆಗಳು ಅಂತ ಹೇಳ್ಬೋದು ನಾವು. ಸೊ ಅದೇ ರೀತಿ ಕಬೀರರು ರಚಿಸಿದ ಪದ್ಯಗಳಿಗೆ ಏನಂತ ಕರೀತಾರೆ? ದೋಹಾಗಳು ಅಂತ ಕರೀತಾರೆ. ಓಕೆ, ಪಾಯಿಂಟ್ ನಂಬರ್ ಏಳು, ಕಬೀರರ ಸಮಾಧಿ ಇರುವುದು ಉತ್ತರ ಪ್ರದೇಶದ ಮಘರ್ ಎಂಬಲ್ಲಿದೆ. ಕಬೀರರ ಸಮಾಧಿ ಎಲ್ಲಿದೆ? ಉತ್ತರ ಪ್ರದೇಶದ ಮಘರ್ ಎಂಬಲ್ಲಿ ಕಬೀರರ ಸಮಾಧಿ ಇದೆ. ಇವರ ನಂತರ ಅಂದ್ರೆ ಕಬೀರದಾಸರ ನಂತರ ಯಾರಪ್ಪ ಬರ್ತಾರೆ ಅಂದ್ರೆ ಚೈತನ್ಯರು ಬರ್ತಾರೆ. ಸಂತ ಚೈತನ್ಯರು ಬರ್ತಾರೆ. ಕ್ರಿಸ್ತ ಶಕ ಸಾವಿರದ ನಾಲ್ಕುನೂರ ಎಂಬತ್ತೈದರಿಂದ ಸಾವಿರದ ಐದುನೂರ ಮೂವತ್ತ್ ಮೂರರವರೆಗೆ ಇವರು ತಮ್ಮ ಭಕ್ತಿಯನ್ನ ಪ್ರಸಾರ ಮಾಡ್ತಾರೆ. ಪಾಯಿಂಟ್ ನಂಬರ್ ಒಂದು, ಬಂಗಾಳದ ಭಕ್ತಿ ಸಂತ. ಗೆಳೆಯರೆ ನೋಟ್ ಮಾಡ್ಕೊಳ್ಳಿ, ಚೈತನ್ಯರು ಬಂದ್ಬಿಟ್ಟು ಬಂಗಾಳದ ಭಕ್ತಿ ಸಂತರು. ಪಾಯಿಂಟ್ ನಂಬರ್ ಎರಡು, ಚೈತನ್ಯರು ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ಅರಸ ಶ್ರೀಕೃಷ್ಣ ದೇವರಾಯನ ಸಮಕಾಲೀನವರು. ಹದಿನಾಲ್ಕನೇ ಶತಮಾನ ಗೆಳೆಯರೆ. ಚೈತನ್ಯರು ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ಅರಸ ಶ್ರೀಕೃಷ್ಣ ದೇವರಾಯನ ಸಮಕಾಲೀನವರು ಅಂತ ಹೇಳ್ತಾರೆ. ಓಕೆ, ಪಾಯಿಂಟ್ ನಂಬರ್ ಮೂರು, ಚೈತನ್ಯರ ತತ್ವಗಳನ್ನು ಶಿಕ್ಷಾ ಅಷ್ಟಕ ಕೃತಿಯಲ್ಲಿ ಕಾಣುತ್ತೇವೆ. ಗೆಳೆಯರೆ, ಹದಿನಾಲ್ಕು ಹದಿನೈದನೇ ಶತಮಾನ ಚೈತನ್ಯರ ತತ್ವಗಳನ್ನ ಶಿಕ್ಷಾ ಅಷ್ಟಕ ಕೃತಿಯಲ್ಲಿ ನಾವು ಕಾಣ್ತೀವಿ ಅಂತ ಹೇಳ್ತಾರೆ. ಚೈತನ್ಯ ಚೈತನ್ಯರ ನಂತರ ಯಾರು ಬರ್ತಾರಪ್ಪ ಅಂದ್ರೆ ಗುರುನಾನಕರು ಬರ್ತಾರೆ. ಸಿಖ್ಖರ ಧರ್ಮಗುರು ಗುರುನಾನಕರು. ಹತ್ತು ಗೆಳೆಯರೆ, ಹತ್ತು ಜನ ಗುರುಗಳಲ್ಲಿ ಸಿಖ್ಖರ ಹತ್ತು ಜನ ಧರ್ಮ ಗ್ರಂಥ ಧರ್ಮ ಗುರುಗಳಲ್ಲಿ ಮೊದಲಿಗರಾಗಿ ಯಾರು ಕಾಣಿಸಿರ್ತಾರೆ ಅಂದ್ರೆ ಗುರುನಾನಕರು ಬರ್ತಾರೆ. ಮೊದಲ ಧರ್ಮಗುರು, ಸಿಖ್ಖರ ಮೊದಲ ಧರ್ಮಗುರು ಯಾರಪ್ಪ ಅಂದ್ರೆ ಗುರುನಾನಕರು. ಹದಿನಾಲ್ಕನೇ ಧರ್ಮ ಸಾರಿ ಹನ್ನೊಂದನೇ ಧರ್ಮಗುರು ಯಾರಪ್ಪ ಅಂದ್ರೆ ಸಿಖ್ಖರ ಧರ್ಮದ ಪವಿತ್ರ ಗ್ರಂಥ ಆದಿ ಗ್ರಂಥ ಅಥವಾ ಗುರು ಗ್ರಂಥ ಸಾಹೇಬನ್ನ ಹನ್ನೊಂದನೇ ಗುರುವಾಗಿ ಸಿಖ್ಖರು ಪರಿಗಣಿಸ್ತಾರೆ. ಒಟ್ಟು ಗುರುಗಳು ಹತ್ತು ಪ್ಲಸ್ ಒಂದು ಆದಿ ಗ್ರಂಥ, ಸಿಖ್ ಧರ್ಮದ ಪವಿತ್ರ ಗ್ರಂಥ ಏನಿದೆ ಆದಿ ಗ್ರಂಥ, ಆ ಆದಿ ಗ್ರಂಥನು ಕೂಡ ಒಬ್ಬ ಗುರುವಾಗಿ ಅವರು ಪರಿಗಣಿಸ್ತಾರೆ. ಓಕೆ, ಹಿಂಗಾಗಿ ಹನ್ನೊಂದು ಧರ್ಮ ಗುರುಗಳು ಯಾರಿಗೆ? ಸಿಖ್ಖರಿಗೆ. ಓಕೆ, ಪಾಯಿಂಟ್ ನಂಬರ್ ಒಂದು, ಗುರು ನಾನಕರ ಬಗ್ಗೆ ನಾವು ನೋಡ್ತಾ ಇದೀವಿ ಇವಾಗ. ಗುರು ನಾನಕರು ಕ್ರಿಸ್ತ ಶಕ ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತರಿಂದ ಸಾವಿರದ ಐದುನೂರ ಮೂವತ್ತೆಂಟರವರೆಗೆ ಇವರು ಜೀವಿಸಿದ್ರು. ಪಾಯಿಂಟ್ ನಂಬರ್ ಒಂದು, ಗುರು ನಾನಕರು ಜನಿಸಿದ ಸ್ಥಳ ಯಾವುದಪ್ಪ ಅಂದ್ರೆ ಪಂಜಾಬಿನ ರಾವಿ ನದಿಯ ದಡದ ಮೇಲಿರುವ ತಲವಂಡಿ, ತಲವಂಡಿ ಗ್ರಾಮದಲ್ಲಿ ಗುರುನಾನಕರು ಜನನ ಆಗತ್ತೆ. ಪಾಯಿಂಟ್ ನಂಬರ್ ಎರಡು, ಸಿಖ್ ಧರ್ಮದ ಸ್ಥಾಪಕರು ಯಾರಪ್ಪ ಅಂದ್ರೆ ಗುರುನಾನಕರು ಗೆಳೆಯರೆ. ಗುರುನಾನಕರು ಸಿಖ್ ಧರ್ಮವನ್ನ ಸ್ಥಾಪನೆಯನ್ನ ಮಾಡ್ತಾರೆ ಕ್ರಿಸ್ತ ಶಕ ಹದಿನೈದನೇ ಶತಮಾನದಲ್ಲಿ, ನೆನಪಿರ್ಲಿ. ಓಕೆ, ಪಾಯಿಂಟ್ ನಂಬರ್ ಮೂರು, ಸಿಖ್ ಧರ್ಮದ ಪವಿತ್ರ ಗ್ರಂಥ ಯಾವ್ದಪ್ಪ ಅಂದ್ರೆ ಆದಿ ಗ್ರಂಥ ಅಥವಾ ಗುರು ಗ್ರಂಥ ಸಾಹೇಬ. ಇದು ಸಿಖ್ಖರ ಹನ್ನೊಂದನೇ ಗುರುವಾಗಿ ಪರಿಗಣನೆಗೆ ತೆಗೆದುಕೊಳ್ಳಲಾಗತ್ತೆ.
ಪಾಯಿಂಟ್ ನಂಬರ್ ನಾಲ್ಕು, ಸಿಖ್ಖರ ಪವಿತ್ರ ಸ್ಥಳ ಯಾವುದಪ್ಪ ಅಂದ್ರೆ ಗುರುದ್ವಾರ ಗೆಳೆಯರೆ. ಪಾಯಿಂಟ್ ನಂಬರ್ ಐದು, ಗುರು ನಾನಕ್ರವರು ಬೀದರ್ ಜಿಲ್ಲೆಗೆ ಭೇಟಿಯನ್ನ ನೀಡಿದ್ರು ಅಂತ ಹೇಳ್ತಾರೆ. ಗುರುನಾನಕರು ಬೀದರ್ ಜಿಲ್ಲೆಗೆ ಒಮ್ಮೆ ಭೇಟಿಯನ್ನ ನೀಡಿದ್ರು. ಪಾಯಿಂಟ್ ನಂಬರ್ ಆರು, ಸಿಖ್ ಗುರುಗಳಲ್ಲಿ ಗುರುನಾನಕ್ ಹಿಂದಿನ ಗುರುಗಳ ಬೋಧನೆಯನ್ನ ಗುರು ಗ್ರಂಥ ಸಾಹೇಬ ಅಥವಾ ಆದಿ ಗ್ರಂಥದಲ್ಲಿ ಬರಹ ರೂಪದಲ್ಲಿ ಸಂಗ್ರಹಣೆಯನ್ನ ಮಾಡಿರ್ತಾರೆ. ಯಾರು? ಸಿಖ್ ಗುರುಗಳು. ಸಿಖ್ ಗುರುಗಳ ಗೆಳೆಯರೆ, ಸಿಖ್ ಗುರುಗಳಲ್ಲಿ ಗುರು ನಾನಕ್ ಹಿಂದಿನ ಗುರುಗಳ ಬೋಧನೆಯನ್ನ ಗುರು ಗ್ರಂಥ ಸಾಹೇಬ್ನಲ್ಲಿ ಬರೆದಿರ್ತಾರೆ. ಯಾರು? ಗುರು ನಾನಕರು. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇದ್ದೀವಿ ಗುರು ನಾನಕರ ನಂತರ ಯಾರು ಬರ್ತಾರೆ? ಮೀರಾಬಾಯಿ, ಶ್ರೀಕೃಷ್ಣನ ಪರಮ ಭಕ್ತೆಯವಳು ಮೀರಾಬಾಯಿ. ಕ್ರಿಸ್ತ ಶಕ ಸಾವಿರದ ಐದುನೂರ ಮೂವತ್ತೇಳರಿಂದ ಸಾವಿರದ ಆರುನೂರ ಹದಿನಾಲ್ಕರವರೆಗೆ ಇವರು ಜೀವಿತವಾಗಿರ್ತಾರೆ. ಸೊ ಪಾಯಿಂಟ್ ನಂಬರ್ ಒಂದು, ಕಲಿಯುಗದ ರಾಧೆ ಅಂತ ಕರೀತಾರೆ ಗೆಳೆಯರೆ. ಮೀರಾಬಾಯಿಯನ್ನ ಕಲಿಯುಗದ ರಾಧೆ ಅಂತ ಕರೀತಾರೆ. ಪಾಯಿಂಟ್ ನಂಬರ್ ಎರಡು, ಶ್ರೀಕೃಷ್ಣನ ಪರಮ ಭಕ್ತಳು ಯಾರಪ್ಪ ಅಂದ್ರೆ ಅದು ಮೀರಾಬಾಯಿ. ಪಾಯಿಂಟ್ ನಂಬರ್ ಮೂರು, ಮೀರಾಬಾಯಿಯ ಗೀತೆಗಳ ಅಂಕಿತ ನಾಮ ಗಿರಿಧರ ಗೋಪಾಲ. ಕೃಷ್ಣನ ಹೆಸರು ಇನ್ನೊಂದು ಹೆಸರಿದು. ಮೀರಾಬಾಯಿಯ ಗೀತೆಗಳ ಅಂಕಿತ ನಾಮ ಯಾವುದಪ್ಪ ಅಂದ್ರೆ ಗಿರಿಧರ ಗೋಪಾಲ. ಓಕೆ, ಪಾಯಿಂಟ್ ನಂಬರ್ ನಾಲ್ಕು, ಮೀರಾಬಾಯಿಯನ್ನು ಅಕ್ಕ ಮಹಾದೇವಿಗೆ ಹೋಲಿಸಲಾಗಿದೆ ಗೆಳೆಯರೆ. ಮೀರಾ ಅಲ್ಲಮ ಪ್ರಭು ಮೀರಾಬಾಯಿಯನ್ನು ಅಕ್ಕ ಮಹಾದೇವಿಗೆ ಹೋಲಿಸಲಾಗಿದೆ. ಪಾಯಿಂಟ್ ನಂಬರ್ ಐದು, ಮೀರಾಬಾಯಿ ರಚಿಸಿದ ಗೀತೆಗಳು ಬ್ರಿಜ್ ಭಾಷೆಯಲ್ಲಿವೆ ಗೆಳೆಯರೆ. ನೋಟ್ ಮಾಡ್ಕೊಳ್ಳಿ, ಮೀರಾಬಾಯಿ ರಚಿಸಿದ ಗೀತೆಗಳು ಯಾವ ಭಾಷೆಯಲ್ಲಿದೆ? ಬ್ರಿಜ್ ಭಾಷೆಯಲ್ಲಿವೆ. ಮೀರಾಬಾಯಿ ಕೃಷ್ಣನ ಬಗ್ಗೆನೇ ಕವನಗಳನ್ನ, ಪದ್ಯಗಳನ್ನ ರಚಿಸಿದ್ದಾಳೆ. ಓಕೆ ಓಕೆ ಗೆಳೆಯರೆ. ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.